PCOS ಅಥವಾ PCOD ಸಂತಾನಹೀನತೆಗೆ ಇದು ಕಾರಣ ಆಗತ್ತಾ?
ಸೊ ಪ್ರೆಗ್ನೆನ್ಸಿ ಆಗಬೇಕು ಅಂದರೆ estrogen very important. Pregnancy maintain ಆಗಬೇಕು ಅಂದಾಗ progesterone is important. Delivery ಆದ ನಂತರ prolactin is important. Why PCOS ಆಗುತ್ತೆ ಅಥವಾ PCOD ಆಗುತ್ತೆ ಅಂದರೆ, what are the possible causes? Weight gain ಆಗೋದ್ರಿಂದ PCOS worsen ಆಗುತ್ತೆ, PCOS ಇರೋದ್ರಿಂದ ವೆಯ್ಟ್ ಗೇನ್ ಜಾಸ್ತಿ ಆಗಿಬಿಡುತ್ತೆ. So they are interconnected. Fertility enhance ಮಾಡಬೇಕು ಅಂತ ಅಂದಾಗ ಅವಾಗ total the treatment pattern is different. ಎರಡೂ ಕಡೆ ಓವರೀಸನ್ನು ಸ್ಮಾಲ್ ಪಾಲಿಸಿಸ್ಟಿಕ್ ಏನಿರುತ್ತೆ ಅದನ್ನು ಪಂಕ್ಚರ್ ಮಾಡ್ತೀವಿ. ಮೆನಿ ಟೈಮ್ಸ್ ಒಂದ್ಸರಿ PCOS ಇದ್ದು treatment ಮಾಡಿರ್ತಾರೆ, ಒಂದು ಪ್ರೆಗ್ನೆನ್ಸಿ ಆಗಿ ಡೆಲಿವರಿ ಆಗಿ ಆದಾಗ PCOS ಮತ್ತೆ ಬರ್ದೇನೂ ಇರ್ಬೋದು. So only 25 to 30% of PCOS they need intervention and treatment.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಿಮ್ಮ ಗೆಳತಿ doctor ಪುಣ್ಯವತಿ ಇವತ್ತಿನ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆದರಪೂರ್ವಕ ಸ್ವಾಗತ. ಒಂದು ಸಣ್ಣ ಗುಳ್ಳೆಗಳು ಗರ್ಭಕೋಶದಲ್ಲಿ ಓವರಿ ಮೇಲೆ ಕಾಣಿಸ್ಕೊಳ್ಳುವಂಥದ್ದು, ನಂತರ ಯಾವ ಯಾವ ಸಮಸ್ಯೆಗಳಿಗೆ ಅದು ತಗೊಂಡು ಹೋಗುತ್ತೆ ಅನ್ನೋದು ನಮ್ಗೆ ಖಂಡಿತ ಗೊತ್ತಾಗೋದಿಲ್ಲ. ಇವತ್ತು ಇದರ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಗಳನ್ನು doctor ಪುಣ್ಯವತಿಯವ್ರ ಜೊತೆ ಡಿಸ್ಕಸ್ ಮಾಡೋಣ, ತಿಳ್ಕೊಳ್ಳೋಣ. ಅವರಿಗೆ ಮೊದಲು ಸ್ವಾಗತವನ್ನು ಕೋರೋಣ. doctor ನಮಸ್ಕಾರ, ಸ್ವಾಗತ. PCOS ಅಥವಾ PCOD common to every lady, ಸಂತಾನಹೀನತೆಗೆ ಇದು ಕಾರಣ ಆಗತ್ತಾ ಅಥವಾ ಹೆಣ್ಣಿನ ದೇಹದಲ್ಲಿ ಬದಲಾವಣೆಗೆ ಇದು ಕಾರಣ ಆಗತ್ತಾ? What is PCOS, how it effects?
ಅಂಡಾಶಯದಲ್ಲಿ ಸಣ್ಣ ಸಣ್ಣದ ನೀರು ತುಂಬಿಕೊಂಡಿರೋ ಗುಳ್ಳೆಗಳಿರುತ್ತೆ, ಅದನ್ನು ಪಾಲಿಸಿಸ್ಟಿಕ್ ಅಂದರೆ ಜನರಲಿ ಓವರಿ ದೊಡ್ಡದಾಗುತ್ತೆ, ಅದ್ರ ಸುತ್ತ ನೀರು ತುಂಬಿಕೊಂಡಿರೋ ಗುಳ್ಳೆ ಇರುತ್ತೆ. ಸೊ ಅದೇನು ತೊಂದರೆ ಏನು ಮಾಡ್ತಾ ಇಲ್ವಲ್ಲ, ಪೇಯ್ನ್ ಇಲ್ಲ ಏನಿಲ್ಲ, why do you bother so much? But ಏನು ಮಾಡುತ್ತೆ ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಪ್ರಿಲಿಮಿನರಿ ಏನಂದರೆ ನಮ್ಮ ಮಹಿಳೆಯ ಮೆನ್ಸ್ಟ್ರೇಷನ್ ಇರ್ಬೋದು, ಫರ್ಟಿಲಿಟಿ ಇರ್ಬೋದು, ಮೆನಪಾಸ್ ಇರ್ಬೋದು, ಸೊ ಆಲ್ ಡಿಫ್ರೆಂಟ್ ಪ್ಯೂಬರ್ಟಿಯಿಂದ ನಾನು ಹೇಳ್ತಾ ಹೋಗೋದಾದರೆ ಎವ್ರಿ ಲೆವೆಲಲ್ಲೂ hormones are very important and they play very important role in our lives. So pregnancy ಆಗಬೇಕು ಅಂದರೆ estrogen very important. Pregnancy maintain ಆಗಬೇಕು ಅಂದಾಗ ಪ್ರೊಜೆಸ್ಟರಾನ್ is important. Delivery ಆದ ನಂತರ ಪ್ರೊಲ್ಯಾಕ್ಟಿನ್ is important. So ಹಾಗೆ why we hate ಅಂದರೆ ಮೇಲ್ ಹಾರ್ಮೋನ್ಸ್ ಟೆಸ್ಟೋಸ್ಟೆರಾನ್ ಜಾಸ್ತಿ ಇದ್ದರೆ ಪ್ರಾಬ್ಲಮ್ ಆಗುತ್ತೆ. Primary problem with PCOS ಅಂತ ಅಂದ್ರೇ ಇದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಮಾಡುತ್ತೆ. ವೈ PCOS ಆಗುತ್ತೆ ಅಥವಾ PCOD ಆಗುತ್ತೆ ಅಂದರೆ what are the possible causes? Stressful life ಇರುತ್ತೆ, food habits, obesity, familial history, medicines ತೊಗೊಳ್ತಾ ಇರ್ತಾರೆ, ಅದರಿಂದನೂ ಆಗ್ಬೋದು. ವೆಯ್ಟ್ ಗೇನ್ ಆಗೋದ್ರಿಂದ PCOS worsen ಆಗುತ್ತೆ, PCOS ಇರೋದ್ರಿಂದ ವೆಯ್ಟ್ ಗೇನ್ ಜಾಸ್ತಿ ಆಗಿಬಿಡುತ್ತೆ. So they are interconnected. So PCOS ಅಲ್ಲಿ ಏನಾಗುತ್ತೆ, again hypothalamo pituitary ovarian axis suppress ಆಗಿಬಿಡುತ್ತೆ, ಅಂದರೆ ಆ್ಯಕ್ಟಿವ್ ಆಗಲ್ಲ. ಸೊ ಆವಾಗ ಇನ್ವೇರಿಯಬಲಿ ಈಸ್ಟ್ರೋಜನ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ, ಟೈಮ್ಲಿ ಈಸ್ಟ್ರೋಜನ್ ಪ್ರೊಡಕ್ಷನ್ ಆಗ್ತಾ ಇರಲ್ಲ, ಪ್ರೊಜೆಸ್ಟರಾನ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಸೊ ಓವುಲೇಷನ್ ಆಗಲ್ಲ. PCOS ಇದ್ದಾಗ ಎಗ್ ಡೆವಲಪ್ಮೆಂಟ್ ಆ್ಯಂಡ್ ರಿಲೀಸ್ ಆಗೋದಿಲ್ಲ. ಮತ್ತು ಅದಾದಮೇಲೆ GnRH analogue ಅಂತ ಏನು ಹೇಳ್ತೀವಿ, GnRH ಅಂತ ಇರುತ್ತೆ, ಆ ಪ್ರೊಡಕ್ಷನು ಕಡಿಮೆ ಆಗೋದ್ರಿಂದ ಅವ್ರಿಗೆ FSH and LH ಅನ್ನೋ ಹಾರ್ಮೋನ್ ಪ್ರೊಡಕ್ಷನ್ಸ್ ಆಗಲ್ಲ.
ಹ್ಮ್ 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 ಹ್ಮ್
LH ತುಂಬ ಮುಖ್ಯ ಓವುಲೇಷನ್ ಆಗಲಿಕ್ಕೆ, ಲ್ಯೂಟಿನೈಸಿಂಗ್ ಹಾರ್ಮೋನ್ ಅಂತ. ಅದು ಯಾವಾಗ ರಿಲೀಸ್ ಆಗಲ್ಲ, ಲ್ಯೂಟಿನೈಸಿಂಗ್ ಹಾರ್ಮೋನ್ ಸರ್ಜ್ ಅಂತಲೇ ಹೇಳ್ತೀವಿ. ಒಂದು ಹೈ ಪೀಕಿಗೆ ಹೋದಾಗ ಓವುಲೇಷನ್ ಆಗಿಬಿಡುತ್ತೆ. ಸೊ ಆ ಫ್ಲಕ್ಚುಯೇಷನ್ಸ್ ಆಗ ಬರಲಿಲ್ಲ ಅಂದಾಗ ಓವುಲೇಷನ್ ಆಗಲ್ಲ, ಎಗ್ ರಿಲೀಸ್ ಆಗಲ್ಲ. Invariably that leads to infertility, ಬಂಜೆತನ ಆಗುತ್ತೆ. ಸೊ ಈ ಥರದ್ದು ಇನ್ಫರ್ಟಿಲಿಟಿ ಆಗೋದ್ರ ಜೊತೆಗೆ ಏನಾಗುತ್ತೆ, because of the obesity ಅದಕ್ಕೆ ರಿಲೇಟೆಡ್ ಪ್ರಾಬ್ಲಮ್ಸ್ ಏನಿರುತ್ತೆ, ಸೊ ಟೈಪ್ 2 ಡಯಾಬಿಟಿಸ್ ಆಗ್ಬೋದು, ಬೇಗ ಹೈಪರ್ ಟೆನ್ಷನ್ ಬ್ಲಡ್ ವೆಸಲ್ಸ್ ಮೇಲೆ ಅಫೆಕ್ಟ್ ಆಗುತ್ತೆ, ಬ್ಲಡ್ ಪ್ರೆಷರ್ ಬರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ಸ್ ಬರ್ಬೋದು, because of this ಏನೋ ಸ್ಕಿನ್ ಡ್ರೈ ಆಗ್ಬೋದು. There so many things. See, that is what PCOS, why we are scared about it or worried about it ಅಂದರೆ it will affect so many systems in the body.
ಈ PCOS ಯಾವ ವಯೋಮಾನದಲ್ಲಿ ಕಾಣಿಸ್ಕೊಳ್ಬೋದು ಒಂದು ಹೆಣ್ಣು ಮಗುವಿಗೆ?
More common between 15 to 35 years, okay? But it can happen even after 35 years, but chances are very rare. Repeated PCOS, PCOD ಆಗ್ತಾ ಇರುತ್ತೆ, treatment ತಗೊಳ್ತಾ ಇರ್ತಾರೆ, ಅವ್ರಿಗೆ ಇನ್ಫರ್ಟಿಲಿಟಿ ಜೊತೆಗೆ ಓವೇರಿಯನ್ ಸಿಸ್ಟಮ್ ಸಹ ಆಗ್ಬೋದು. That is one possibility. ಗರ್ಭಕೋಶದ ಒಳಗಡೆ ಒಂದು ಥಿನ್ ಲೇಯರ್ ಇರುತ್ತೆ, ಲೈನಿಂಗ್, ಅದು ಜಾಸ್ತಿ ಗ್ರೋತ್ ಆದಾಗ it might leads to endometrial cancer ಆಗ್ಬೋದು, ಮತ್ತು ಎಕ್ಸೆಸಿವ್ ಬ್ಲೀಡಿಂಗ್ ಆಗ್ಬೋದು, ಡಿಲೇಡ್ ಮೆನ್ಸಸ್ ಆಗ್ಬೋದು. So they're all interlinked. So ಈಗ ಒಂದು ವುಮೆನ್ಗೆ ಫರ್ಟಿಲಿಟಿ ಚೆನ್ನಾಗಿ ಆಗಬೇಕು ಅಂದರೆ she has to have a regular cycle, she has to have a regular timely menstruation ಮತ್ತು ಓವುಲೇಷನ್ ಆಗ್ತಾ ಇರಬೇಕು. ಓವುಲೇಷನ್ ಆಗಲಿಲ್ಲ ಅಂದರೆ ಪ್ರೆಗ್ನೆನ್ಸಿ ಆಗೋದಿಲ್ಲ. There are two factors you have to assess, whether that particular patient or woman wants her periods to be regularized or she wants her fertility to be enhanced. So based on that we can target her evaluation and treatment. But ಒಟ್ಟಾರೆ ಎರಡೂ ಕಡೆ ಟ್ರೀಟ್ಮೆಂಟಲ್ಲೂ ಒಂದು ಕಾಮನ್ ಫ್ಯಾಕ್ಟರ್ ಏನಿರುತ್ತೆ ಅಂತಂದರೆ life style changes most important and food habits ಅದು ಮೋಸ್ಟ್ ಇಂಪಾರ್ಟೆಂಟ್ ಇರುತ್ತೆ. ಇದಲ್ಲದೆ ಬೇರೆ ಏನು ಚೇಂಜಸ್ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಆಗುತ್ತೆ ಅಂತಂದರೆ ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಅಂತ ಹೇಳ್ತೀವಿ. ಸೊ ಆ ಥರದ್ದು ಒಂದು ಫ್ಯಾಟಿ ಲಿವರ್ ಆಗುತ್ತೆ, ಒಬೆಸಿಟಿ ಇರುತ್ತೆ. ಸೊ ಅಲ್ಲಿ ಗಾಲ್ ಸ್ಟೋನ್ಸ್ ಆಗ್ಬೋದು, ಕೋಲೆಲಿಥಿಯಾಸಿಸ್ ಅಂತ ಹೇಳ್ತೀವಿ.
ಹ್ಮ್.
ಗಾಲ್ ಸ್ಟೋನ್ಸ್ ಇದ್ದಾಗ ಇನ್ಫೆಕ್ಷನ್ಸ್ ಆಗ್ಬೋದು, ಇಮ್ಯುನಿಟಿ ಕಡಿಮೆ ಆಗ್ಬೋದು, ಆರ್ಥೋಪೆಡಿಕ್ ಪ್ರಾಬ್ಲಮ್ಸ್ ಅಂದರೆ ಸ್ಪೈನ್ ಚೇಂಜಸ್ ಆಗುತ್ತೆ. ಈ ಥರದ್ದು ಮಲ್ಟಿಪಲ್ ಒಂದಕ್ಕೊಂದು ಕನೆಕ್ಟ್ ಆಗ್ತಾನೆ ಹೋಗುತ್ತೆ ಇದು ಸಿಸ್ಟಮ್. ಯಾವ ಥರದ್ದು treatment ನಾವು ಟಾರ್ಗೆಟ್ ಮಾಡಬೇಕು ಅನ್ನೋದ್ರ ಮೇಲೆ ಹೋಗುತ್ತೆ.
What is a treatment actually? ಯಾವ ಥರ ನೀವು ಚಿಕಿತ್ಸೆ ಕೊಡ್ತೀರಾ ಇದಕ್ಕೆ? ಶಸ್ತ್ರಚಿಕಿತ್ಸೆ ಮಾಡ್ತೀರಾ to remove that cyst?
ಇಲ್ಲ, ಈಗ not all PCOS to be treated surgically.
Okay
ಯಾಕಂದರೆ ಸರ್ಜರಿ ಅಂತ ಬರೋದೇ ನಾನು anybody for that matter, surgery is the last part of the treatment.
okay. Hmm hmm
ಒಂದು ಪ್ಯಾಕ್ ಆಫ್ ಟೆಸ್ಟ್ ಇರುತ್ತೆ, ಅದನ್ನೆಲ್ಲ ಮಾಡಿಕೊಂಡು whether she has a hyper estrogenic state or hypo estrogenic state, ಏನು ಡಿರೇಂಜ್ಮೆಂಟ್ಸ್ ಇದೆ, ಟೆಸ್ಟೋಸ್ಟಿರೋನ್ ಹೈ ಇದೆಯಾ, ಪ್ರೊಲಾಕ್ಟಿನ್ ಹೈ ಇದೆಯಾ, ಇನ್ಸುಲಿನ್ ರೆಸಿಸ್ಟೆನ್ಸ್ ಯಾವ ಲೆವೆಲ್ಗಿದೆ, all this we have to assess. So whether she has associated problems, medical problems ಇದೆಯಾ, ಡಯಾಬಿಟಿಸ್ ಇದೆಯಾ, ಹೈಪರ್ ಟೆನ್ಷನ್ ಇದೆಯಾ ಅಥವಾ ಹೈಪೋಥೈರಾಯ್ಡ್ ಇದ್ದಾರಾ, ಇದನ್ನೆಲ್ಲ ಟೆಸ್ಟ್ಗಳು ಮಾಡ್ಕೊಳ್ಬೇಕು. ಟೆಸ್ಟ್ಗಳು ಮಾಡ್ಕೊಂಡು ನಂತರ ಡಯಾಗ್ನೋಸ್ ಮಾಡಿದ್ಮೇಲೆ treatment ಪಾರ್ಟಲ್ಲಿ ನಾನು ಹೇಳ್ದಂಗೆ We have to group into two different divisions. ಒಂದು, whether that particular women wants her periods to be regularised, that's very important. Secondly, whether she is looking for a fertility treatment. So fertility treatment ಅಂತ ಬಂದಾಗ ನನಗೆ ಪೀರಿಯಡ್ಸ್ ರೆಗ್ಯುಲರೈಸ್ ಆಗೋದ್ರ ಜೊತೆಗೆ ಫರ್ಟಿಲಿಟಿ ಎನ್ಹಾನ್ಸ್ ಮಾಡಬೇಕು. ಇಲ್ಲ, I only periods regularise ಆಗಬೇಕು, ನಾನು I should have a regular cycle and I will not plan for pregnancy immediately ಅಂದಾಗ our concentration only to regularise cycles.
Okay, that is given in the pills.
Yes, so that will be given after evaluation. ಒಂದು ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ ಅಂತ generally we give like estrogen progesterone combination ಕೊಡ್ತಾ ಹೋಗ್ತೀವಿ. ಆ ಈಸ್ಟ್ರೋಜನ್ ಲೈಕ್ ಪ್ರಾಡಕ್ಟ್ಸ್ ಎಷ್ಟೊಂದು ಇರುತ್ತೆ. 21 ಡೇಸ್ ಟ್ಯಾಬ್ಲೆಟ್ ಕೊಟ್ಟಾಗ ರೆಗ್ಯುಲರೈಸ್ ಆಗ್ತಾ ಹೋಗುತ್ತೆ. ಬೈ ಡಿಫಾಲ್ಟ್ ಪೀರಿಯಡ್ಸ್ ರೆಗ್ಯುಲರೈಸ್ ಆದಾಗ ನಮ್ಮ body exposure to normal flow of hormones ಆದರೆ ಅದ್ರ ಜೊತೆಗೆ ಎಲ್ಲ ಬೇರೆ ಸಿಸ್ಟಮ್ಸ್ ಏನು ಅಫೆಕ್ಟ್ ಆಗಿತ್ತು ಅದೆಲ್ಲ ರೆಡಿ ಆಗುತ್ತೆ. ಒಂದು ಪಿಲ್ ಕೊಡೋದ್ರ ಜೊತೆಗೆ most important primary treatment for PCOS ಏನಂತ ಅಂದರೆ ಒಂದು ವೆಯ್ಟ್ ರಿಡಕ್ಷನ್, ರೆಗ್ಯುಲರ್ ಎಕ್ಸಸೈಸ್ ಬೇಕು. ಸೊ that ಏನೋ ಎಕ್ಸಸೈಸ್ ಮಾಡಿದಾಗ ಏನಾಗುತ್ತೆ, ಸಬ್ಕ್ಯೂಟೇನಿಯಸ್ ಫ್ಯಾಟಲ್ಲಿ ಏನು ಡೆಪಾಸಿಟ್ಸ್ ಇರುತ್ತೆ ಅದು ಬ್ರೇಕ್ ಡೌನ್ ಆಗುತ್ತೆ, ಹಾರ್ಮೋನ್ಸ್ ಎಲ್ಲ ಬ್ರೇಕ್ ಡೌನ್ ಆಗಿ it will get excreted. So estrogens dominant ಆಗುತ್ತೆ. ಆವಾಗ ರೆಗ್ಯುಲರ್ ಸೈಕಲ್ಸ್ ತಾನಾಗೆ ಆಗೋಕ್ಕೆ ಶುರು ಆಗ್ತದೆ. Say for example women is weighing around 80-85 kgs ಅಂದರೆ 10 kgs of weight loss ಮಾಡಿಬಿಟ್ರೆ most of times all hormones will come back to normal and ರೆಗ್ಯುಲರಾಗಿ ಆಗಿಬಿಡುತ್ತೆ. In fact that particular lady will not be dependent on any medications. ಆಮೇಲೆ ಲೋ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತೀವಿ, ಅಂದರೆ ಸ್ವೀಟ್ಸು, ಐಸ್ ಕ್ರೀಮ್ಸ್, ಚಾಕ್ಲೇಟ್ಸ್ ಈ ಥರದ್ದನ್ನು ಕಡಿಮೆ ಮಾಡಬೇಕು. ಆಮೇಲೆ ಹೈ ಪ್ರೋಟೀನ್ ಡಯೆಟ್, ಈ ಥರದ್ದು ಡಯಟ್ ಮೇಂಟೈನ್ ಮಾಡ್ತಾ ಹೋಗ್ತಾ ಇದ್ದರೆ it will take 6 months to 1 year, it will come back to normal. But ಏನಂದರೆ ಎಕ್ಸ್ಟ್ರೀಮ್ಸ್ ಆಫ್ ಕಂಡೀಷನ್ಸ್ಗೆ ನಮ್ಮ ಬಾಡಿ ಎಕ್ಸ್ಪೋಸ್ ಆದಾಗ ಜಸ್ಟ್ ಇಮ್ಯಾಜಿನ್ ಅಷ್ಟು ಎಕ್ಸ್ಟ್ರೀಮ್ ಕಂಡೀಷನಿಂದ ನಾವು ಪೇಷಂಟ್ ನಾರ್ಮಲ್ ತರಬೇಕು ಅಂದರೆ it takes time.
Okay. ಕಡಿಮೆ ಅಂದರೆ ಎಲ್ಲ
But infertility ಅಂತ ಬಂದರೆ in case PCOS, but she has to come under regular follow up, treatment ಇದೆಲ್ಲ ಇದ್ದೇ ಇರುತ್ತೆ.
treatment. Okay.
But it is a treatable condition, it's not like they have to worry about it ಅಂತ ಏನಿಲ್ಲ.
Yes. ಹಾಂ.
ಫರ್ಟಿಲಿಟಿ ಎನ್ಹಾನ್ಸ್ ಮಾಡಬೇಕು ಅಂತ ಅಂದಾಗ ಅವಾಗ total the treatment pattern is different. ಆವಾಗ ನಾವೇನು ಮಾಡ್ತೀವಿ, ಫಸ್ಟ್ 5 to 9 days ಒಳಗಡೆ ಎಗ್ ಡೆವಲಪ್ಮೆಂಟ್ ಆ್ಯಂಡ್ ರಿಲೀಸ್ ಆಗಲಿಕ್ಕೆ ಮೆಡಿಕೇಷನ್ಸ್ ಕೊಡ್ತೀವಿ. ಮತ್ತು ಎಗ್ ರಿಲೀಸ್ ಆಗುತ್ತಾ ಇಲ್ವಾ ಅಂತ ಮಾನಿಟ್ರಿಂಗ್ ಮಾಡಬೇಕು, ಸ್ಕ್ಯಾನ್ ಮಾಡ್ತೀವಿ, ಅಲ್ಟ್ರಾಸೌಂಡು, ಅದು ಪ್ರೋಗ್ರೆಸ್ ಆಗಿ ಡೆವಲಪ್ ಆಗ್ತಾ ಇದೆಯಾ ಅಂತ ನೋಡ್ತೀವಿ. ಒಂದು ವೇಳೆ ರಿಲೀಸ್ ಆಗಿಲ್ಲ ಅಂದರೆ ರಿಲೀಸ್ ಆಗಲಿಕ್ಕೆ ಕೆಲವೊಂದು ಹಾರ್ಮೋನ್ HCG ಅಂತ ಇಂಜೆಕ್ಷನ್ಸ್ ಮಾಡಬೇಕಾಗತ್ತೆ. After 22nd day we get one blood test done, beta HCG. If it is increased ಅಂದರೆ ಅರ್ಲಿ ಪ್ರೆಗ್ನೆನ್ಸಿ ಇದೆ ಅಂತ ಗೊತ್ತಾಗುತ್ತೆ. ಸೊ ಇದು this a totally different pattern. So ಯಾವಾಗ ಸರ್ಜರಿ ಬೇಕಾಗತ್ತೆ ಅಂದರೆ ಇನ್ ಕೇಸ್ PCOS ಇದ್ದೂ ಅವ್ರಿಗೆ treatment ಮಾಡಿರ್ತೀವಿ, but she is not able to conceive, ಯಾವುದೇ ಮೇಲ್ ಫ್ಯಾಕ್ಟರ್ಸ್ ಅಫೆಕ್ಟ್ ಆಗಿಲ್ಲ ಅಂದಾಗ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಸ್ಟನ್ನು ಡ್ರಿಲ್ ಮಾಡೋದಂತ ಏನಿಲ್ಲ, ತೆಗೆಯುವಂಥದ್ದೇನಿಲ್ಲ, ಅದು ಪಂಕ್ಚರ್ ಮಾಡಬೇಕು. ಡಯಾಗ್ನೋಸ್ಟಿಕ್ ಹಿಸ್ಟ್ರೋ ಲ್ಯಾಪ್ರೋಸ್ಕೋಪಿಕ್ ಅಂದರೆ ಲ್ಯಾಪ್ರೋಸ್ಕೋಪಿ ಜೊತೆಗೆ ಹಿಸ್ಟ್ರೋಸ್ಕೋಪು ಮಾಡ್ತೀವಿ.
ಓಕೆ.
ಸೊ ಹಿಸ್ಟ್ರೋಸ್ಕೋಪ್ ಅಂದರೆ ಯುಟ್ರಸ್ ಒಳಗಡೆನೂ ಒಂದ್ಸರಿ ಸ್ಕೋಪ್ ಹಾಕಿ ಯುಟ್ರಸ್ ಒಳಗಡೆ ಎಂಡೋಮೆಟ್ರಿಯಲ್ ಲೈನಿಂಗ್ ಹೇಗಿದೆ, ಎರಡೂ ಕಡೆ ಫೆಲೋಪಿಯನ್ ಟ್ಯೂಬ್ ಓಪನ್ ಇದೆಯಾ, ಸೊ that ಅವ್ರ ನ್ಯಾಚುರಲ್ ಕನ್ಸೆಪ್ಷನ್ ಚಾನ್ಸಸ್ ಹೇಗಿದೆ, ಜೊತೆಗೆ ಆ ಎಂಡೋಮೆಟ್ರಿಯಂ ಬಯಾಪ್ಸಿಯನ್ನು ತೊಗೊಂಡು ಅದರಲ್ಲಿ ಟ್ಯೂಬರ್ಕ್ಯುಲೋಸಿಸ್ ಏನಾರು ಇರೋ ಚಾನ್ಸಸ್ ಇದೆಯಾ, ಆಮೇಲೆ ಅದ್ರದ್ದು ಹಾರ್ಮೋನಲ್ ಪ್ಯಾಟರ್ನ್ ಸ್ಟಡಿ ಮಾಡ್ತೀವಿ.
ನೋಡಿ ಫುಲ್ ಚೆಕ್ ಮಾಡಬೇಕು.
ಮತ್ತು ಅದ್ರ ಜೊತೆಗೆ ಲ್ಯಾಪ್ರೋಸ್ಕೋಪಿ ಮಾಡಿದಾಗ ಎರಡೂ ಕಡೆ ಓವರೀಸನ್ನು ಸ್ಮಾಲ್ ಪಾಲಿಸಿಸ್ಟಿಕ್ ಏನಿರುತ್ತೆ ಅದನ್ನು ಪಂಕ್ಚರ್ ಮಾಡ್ತೀವಿ. ಪಂಕ್ಚರ್ ಮಾಡಿದಾಗ ovary will become normal, it start producing normal hormones. So ನೋಡಿ, ಒಂದು ಸರಿ ಪೇಷಂಟು ಈ ಪ್ರೊಸೀಜರ್ಗೆ ಸಬ್ಜೆಕ್ಟ್ ಆದರೆ ಕಂಪ್ಲೀಟ್ ಇವ್ಯಾಲ್ಯೂಯೇಷನ್ ಆಗಿಬಿಡುತ್ತೆ. PCOS drilling ಅಂತ ಹೇಳ್ತೀವಿ, ಓವೇರಿಯನ್ ಡ್ರಿಲ್ಲಿಂಗ್ ಅಂತ. ಆ ಡ್ರಿಲ್ಲಿಂಗ್ ನಾನು ಮಾಡಿದೆ ಅಂದರೆ, ಈ ನಾನು ಈಗೆಲ್ಲ ಹೇಳಿದ್ದು treatment ಆಯಿತು ಅಂದರೆ, ಏನೂ ಬೇರೆ ಮೇಜರ್ ಪ್ರಾಬ್ಲಮ್ ಇಲ್ಲ ಅಂದರೆ ನ್ಯಾಚುರಲ್ ಕನ್ಸೆಪ್ಷನ್ ಆಗುತ್ತೆ.
ಓಕೆ.
ಜೊತೆಗೆ ಸ್ಮಾಲ್ ಅಡೇಷನ್ಸ್ ಇರುತ್ತೆ ಕೆಲವೊಮ್ಮೆ ಆ ಫೆಲೋಪಿಯನ್ ಟ್ಯೂಬ್ನಲ್ಲಿ. ನಾವು ಡೈ ಇಂಜೆಕ್ಟ್ ಮಾಡಿ ಫ್ಲೋ ಆದಾಗ ಆ ಸ್ಮಾಲ್ ಅಡೇಷನ್ಸ್ ಎಲ್ಲ ರಿಲೀಸ್ ಆಗಿ ಬೈ ಡಿಫಾಲ್ಟ್ ನ್ಯಾಚುರಲಾಗಿ ಕನ್ಸೀವ್ ಆಗ್ತಾರೆ. ಜನರಲಿ ಈ ಥರ ಡ್ರಿಲ್ಲಿಂಗ್ ಎಲ್ಲ ಮಾಡಿ we give them some time, 3 to 6 months time ಕೊಟ್ಟರೆ ನ್ಯಾಚುರಲಾಗಿ ಕನ್ಸೀವ್ ಆಗೋ ಸಾಧ್ಯತೆಯೂ ಸಹ ಇರುತ್ತೆ.
ಅಂದರೆ ಇದು ಮತ್ತೆ ಕಾಣಿಸ್ಕೊಳ್ಳಲ್ವಾ ಒಂದ್ಸಲಿ treatment ಕೊಟ್ಮೇಲೆ, ಅಥವಾ it's have ಖಂಡಿತವಾಗಿ ಮತ್ತೆ ಮತ್ತೆ ಪಾಲಿಸಿಸ್ಟ್ ಬರ್ಬೋದಲ್ವಾ?
ಇರುತ್ತೆ ಇರುತ್ತೆ, ಮತ್ತೆ ಬರ್ಬೋದು. ಆ ಒಂದು ಏಜ್ ಪೀರಿಯಡ್ನಲ್ಲಿ ಯೂಶಲಿ ಅಪ್ ಟು 35 ಇಯರ್ಸ್ವರೆಗೂ ಮತ್ತೆ ಮತ್ತೆ ಬರೋ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್
ಮತ್ತು PCOS ಇದ್ದಾಗ ಯೂಶಲಿ ಪ್ಲಾನಿಂಗ್ ಫಾರ್ ಪ್ರೆಗ್ನೆನ್ಸಿ ಎಲ್ಲ ಸ್ವಲ್ಪ ಬೇಗನೆ ಮಾಡಿ ಅಂತ ಹೇಳ್ತೀವಿ, ಸಜೆಸ್ಟ್ ಮಾಡ್ತೀವಿ.
ಮಾಡಿ ಅದೇ
ತುಂಬ ಲೇಟಾಗಿ ಪ್ಲ್ಯಾನ್ ಮಾಡಬೇಡಿ. ಆ್ಯಸ್ ಏಜ್ ಅಡ್ವಾನ್ಸಸ್ ಏನಾಗುತ್ತೆ, PCOS ಇದ್ದಾಗ ಫರ್ಟಿಲಿಟಿನೂ ಕಡಿಮೆ ಆಗ್ತಾ ಹೋಗುತ್ತೆ. And especially after 30 years fertility gradually decline ಆಗುತ್ತೆ. ಆ್ಯಂಡ್ 35 ಇಯರ್ಸ್ ಆದಮೇಲಂತೂ ಇನ್ನೂ ಕಡಿಮೆ ಆಗಿಬಿಡುತ್ತೆ. ಆ್ಯಂಡ್ ಮೆನಿ ಟೈಮ್ಸ್ ಒಂದು ಸರಿ PCOS ಇದ್ದು treatment ಮಾಡಿರ್ತಾರೆ, ಒಂದು ಪ್ರೆಗ್ನೆನ್ಸಿ ಆಗಿ ಡೆಲಿವರಿ ಆಗಿ ಆದಾಗ PCOS ಮತ್ತೆ ಬರ್ದೇನೂ ಇರ್ಬೋದು. So pregnancy will cure our problem also. That is also one reason patient should understand. So ಆ ಥರ ಮತ್ತೆ ಮತ್ತೆ ಬರೋ ಸಾಧ್ಯತೆ ಇರುತ್ತೆ, ಬರ್ದೇ ಇರೋಂಗೆ ನೋಡ್ಕೊಳ್ಳೋಕ್ಕೂ ಸಾಧ್ಯತೆ ಇರುತ್ತೆ. ಸೊ ಎರಡೂ ಇರೋದ್ರಿಂದ ಪೇಷಂಟ್ಗೆ ಗೊತ್ತಿದ್ರೆ, ಅವೇರ್ನೆಸ್ ಇತ್ತು ಅಂದರೆ ಕೇರ್ಫುಲ್ ಆಗಿರ್ತಾರೆ.
ಸಾಧ್ಯತೆ ಇದೆ. ಇವತ್ತಿನ ಹೆಣ್ಣು ಮಕ್ಕಳಲ್ಲಿ what a percentage they can get into this PCOS?
Almost more than 35% of women are polycystic. But fortunately ಏನಂದರೆ, ಈಗ 100% of women are polycystic ಅಂದರೆ not 100% of women needs treatment ಅಂತ ಏನಿಲ್ಲ.
ಅದೇ.
More than 60-70% of the patient, they don't need any treatment. It will go unnoticed. Natural conceive ಆಗ್ತಾರೆ, ಡೆಲಿವರಿ ಆಗುತ್ತೆ, ಬೇರೆ ಏನು ಪ್ರಾಬ್ಲಮ್ಸ್ ಇರಲ್ಲ. PCOS ಇದೆ ಅನ್ನೋದು ಬಿಟ್ಟರೆ they will not have any problem. So only 25 to 30% of PCOS, they need intervention and treatment. ಈಗ 70% of the PCOS ಅವ್ರಿಗೆ ಬರೀ ಲೈಫ್ ಸ್ಟೈಲ್ ಚೇಂಜಸ್ ಇದ್ರೂ ಸಾಕು ಅವ್ರಿಗೆ.
ಓಕೆ.
ಅವ್ರಿಗೇನು ಟ್ರೀಟ್ಮೆಂಟೇ ಬೇಕಿಲ್ಲ. It is sort of like self limiting condition.
PCOS ಅನ್ನೋದು ತುಂಬ ತಲೆ ಕೆಡಿಸ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಆದರೆ ಎಲ್ಲದಕ್ಕೂ ಒಂದು ಸಲಹೆ ಇದೆ, ಸೂಚನೆ ಇದೆ, ವೈದ್ಯಕೀಯ ಚಿಕಿತ್ಸೆ ಇದೆ ಅಂತ ಬಹಳ ಸೊಗಸಾಗಿ ಇವತ್ತು doctor ಪುಣ್ಯವತಿಯವರು ಹೇಳ್ಕೊಟ್ರು. ಮತ್ತೆ ಭೇಟಿಯಾಗೋಣ doctor, ಧನ್ಯವಾದಗಳು.
ನಮಸ್ತೆ.